Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ನನ್ನ ಕ್ಲೋಸ್ ಫ್ರೆಂಡ್ ತಮ್ಮಂದು ಮದುವೆ ಇತ್ತು. ಸೊ ಅದಕ್ಕೆ ಅರ್ಶಿನ ಶಾಸ್ತ್ರ ಆಗೋಗಿತ್ತು. ಸೊ ನಾನು ಹೋಗೋಕ್ಕಾಗಿತ್ತಿಲ್ಲ. ಸೊ ಅದರದ್ದು ನೆಕ್ಸ್ಟ್ ಡೇ ಮೆಹಂದಿ ಫಂಕ್ಷನ್ ಇತ್ತು. ಸೊ ಮೆಹಂದಿ ಜೊತೆಗೆ ಸಂಗೀತು. ಸೊ ಎಲ್ಲ ಸ್ಪೀಕರ್ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ಸಾಂಗ್ ಎಲ್ಲ ಹಾಕಿದರೆ ಕಾಪಿರೈಟ್ಸ್ ಇಶ್ಯೂ ಬರುತ್ತೆ ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ನಾವೆಲ್ಲ ಏನು ಎಕ್ಸ್ಪರ್ಟ್ ಡ್ಯಾನ್ಸರ್ಸ್ ಅಲ್ಲ, ಸುಮ್ಮನೆ ಹೀಗೆ ಸ್ಟೆಪ್ ಹಾಕ್ತಾಯಿದ್ವಿ ಲೈಟಾಗಿ. ಸೊ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಸಂಗೀತ ಅಂದರೆ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಸೊ ಈ ಥರ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತರಿಸಿದ್ರು. ಸೊ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನಾನು ಸಾಯಂಕಾಲ ಆಗಿತ್ತು ಮನೆ ರೀಚ್ ಆಗೋಷ್ಟಿಗೆ. ಸೊ ಮಕ್ಕಳನ್ನ ಕರ್ಕೊಂಡು ಹೋಗಿತ್ತಿಲ್ಲ. ಸೊ ಮಧ್ಯಾಹ್ನದ ಮೇಲೆ ಮೆಹಂದಿ ಫಂಕ್ಷನ್ ಇತ್ತು. ಸೊ ಅವ್ರನ್ನ ಊಟ ಮಾಡಿ ಮಲಗಿಸಿ ನಾನು ಫಂಕ್ಷನ್ಗೆ ಹೋಗಿದ್ದು. ಸೊ ಸೊ ಫ್ರೆಂಡ್ಸು ಮತ್ತು ನನ್ನ ಫ್ರೆಂಡಿನ ರಿಲೇಟಿವ್ಸು ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ವಿ.
Leave me, baby, don't wanna fall again. This just hurt me. Just think about it, think about it. But you hold me like you don't wanna break.
So friends, ನನ್ನ ಫ್ರೆಂಡ್ ತಮ್ಮಂದು ಮದುವೆ ಇದೆ. ಸೊ ಅದಕ್ಕೆ ನೆನ್ನೆ ಅರ್ಶಿಣದ ಶಾಸ್ತ್ರ ಆಯಿತು, ಇವತ್ತು ಮೆಹಂದಿ ಇತ್ತು, ಹೋಗಿ ಹಾಕಿಸ್ಕೊಂಡು ಬಂದಿದ್ದೀನಿ ಈಗ. ಸೊ ವಾಶ್ ಮಾಡಿ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಸೊ ಈ ಕಡೆ ಇಂಡಿಯನ್ ಸ್ಟೈಲು ಮತ್ತು ಈ ಕಡೆ ಅರಬಿಕ್ಕು. ಸ್ವಲ್ಪ ಇನ್ನೂ ಲೈಟ್ ಆಗಿದೆ, ಗೊತ್ತಿಲ್ಲ ಎಷ್ಟು ಕಲರ್ ಬರುತ್ತೆ ಅಂತ. ಸದ್ಯಕ್ಕೆ ಇಷ್ಟು ಕಲರ್ ಬಂದಿದೆ. ಚೆನ್ನಾಗಿ ಹಾಕಿದ್ದಾರೆ ಡಿಸೈನ್ ಅಂತೂ. ಸೊ ನಾನು ಎರಡು ಕೈಗೂ ಹಚ್ಚಿಸ್ಕೊಂಡಿದ್ದೀನಿ. ಸೊ ಇವಾಗ ಮನೆಗೆ ಬಂದಿದ್ದೆ. ಸೊ ಇವಾಗ ವಾಶ್ ಮಾಡಿ ಹಿಂಗಿದೆ. ನಾಳೆ ನೋಡಬೇಕು ಯಾವ ಥರ ಕಲರ್ ಬರುತ್ತೆ ಅಂತ ಅಂದ್ಬಿಟ್ಟು. ಈ ಕಡೆ ಕೈಗೂ ಹಾಕಿಸ್ಕೊಂಡಿದ್ದೀನಿ, ತೋರಿಸ್ತೀನಿ. ಇನ್ನು ಡಾರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಎಷ್ಟು ಡಾರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಿನ್ನೆ ಸ್ವಲ್ಪ ಆರೆಂಜ್ ಕಲರ್ ಬಂದಿತ್ತು. ನಾನು ಅಂದ್ಕೊಂಡೆ ಏನಪ್ಪ ಇಷ್ಟೇ ಕಲರ್ ಬಂದಿದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ಇವತ್ತು ಮಾತ್ರ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಫುಲ್ ರೆಡ್ ಆಗಿ ಬಂದಿದೆ, maroon red, dark maroon red ಅನ್ಬೋದು. ಸೊ ಕ್ಯಾಮ್ರಾಗಿಂತ ಇನ್ನೂ ಡಾರ್ಕ್ ಆಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಈ ಥರ ಬಂದರೆ ಚೆನ್ನಾಗಿರುತ್ತೆ ಮೆಹಂದಿ. ನನಗಂತೂ ಸಖತ್ ಇಷ್ಟ ಮೆಹಂದಿ ಕೈಗೆ ಹಚ್ಕೊಳ್ಳೋದು ಅಂದರೆ. ತುಂಬ ದಿವಸ ಆಗಿತ್ತು ಹಚ್ಕೊಂಡೇ ಇತ್ತಿಲ್ಲ, ಬರೀ ಮದುವೆಗಳಿಗೆ ಮಾತ್ರ ಹಚ್ಕೊತಾ ಇದ್ದಿದ್ದು.
ಸೊ ಎರಡು ಕೈಗೂ ಹಚ್ಚಿಸ್ಕೊಂಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಫೇ ನಾಳೆ ಮದುವೆ ಇದೆ, ಮುಹೂರ್ತ ಮತ್ತು ರಿಸೆಪ್ಷನ್ ನಾಳೆನೇ. ಸೊ ಅದಕ್ಕೆ ಫೇಸ್ಗೆ ಫೇಶಿಯಲ್ ಏನು ಮಾಡಿಸಲ್ಲ ನಾನು. ನಾನು ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ ನಾನು, ಸೊ ಫೇಶಿಯಲ್ ಎಲ್ಲ ಏನು ಮಾಡಿಸಲ್ಲ ಅಂತ. ಸೊ ಮನೇಲಿ ಫುಲ್ಲು ಹಣ್ಣಾಗಿತ್ತು ಬಾಳೆಹಣ್ಣು. ಸೊ ಅದು ಯಾರೂ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅದನ್ನೇ ಸ್ವಲ್ಪ ಮುಖಕ್ಕೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಚ್ಕೊತಾ ಇದ್ದೀನಿ. ಸೊ ಡೈಲಿ ಜೇನುತುಪ್ಪ ಸತ್ತನೂ ಹಚ್ಕೊತೀನಿ, ಸ್ವಲ್ಪ ಮುಖ ಗ್ಲೋ ಬರಲಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಫಂಕ್ಷನ್ಸ್ ಏನಾದ್ರು ಇದ್ದರೆ ನನಗೆ ಗೊತ್ತಾದರೆ ಸೊ ಒಂದು ಎರಡು ಎರಡು ದಿವಸ ಇಲ್ಲ ಮೂರು ದಿವಸದ ಮುಂಚೆನೇ ಹಚ್ಕೊತಾ ಇರ್ತೀನಿ. ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಟು ಮುಖ ತೊಳ್ಕೊತಾ ಇರ್ತೀನಿ. ಸೊ ಇವತ್ತು ಬಾಳೆಹಣ್ಣನ್ನ ಸ್ವಲ್ಪ ಹಣ್ಣಾಗಿತ್ತು ಅಂತ ಹೇಳಿದ್ನಲ್ಲ, ಸೊ ಅದನ್ನೆಲ್ಲ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಇವಾಗ ಹಚ್ಕೋಬೇಕು. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಬಿಟ್ಟು ಇನ್ನು ಹೆಂಗಿರು ಸ್ನಾನ ಮಾಡಬೇಕು. ಸೊ ಸ್ನಾನಕ್ಕಿಂತ ಮುಂಚೆ ಹಚ್ಕೊಂಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಿಟ್ರೆ ಸಖತ್ ಗ್ಲೋ ಬರುತ್ತೆ. ಸೊ ಈ ಥರ ನಾನು ಮಾಡ್ತಾ ಇರ್ತೀನಿ ಯಾವಾಗಲೂ. ಸೊ ಇವಾಗ ಬನ್ನಿ, ಮುಖಕ್ಕೆ ಸ್ವಲ್ಪ ಬಾಳೆಹಣ್ಣನ್ನೆಲ್ಲ ಸ್ಕ್ವೀಸ್ ಮಾಡಿದ್ದೀನಿ, ಇವಾಗ ಹಚ್ಕೊಂಡ್ಬಿಡ್ತೀನಿ. ನಾನು ಹೇಳಿದ್ನಲ್ಲ, ಬಾಳೆಹಣ್ಣು ಚೆನ್ನಾಗಿ ಸ್ಕ್ವೀಸ್ ಮಾಡಿಬಿಟ್ಟಿದ್ದೀನಿ. ಈಗ ಇದನ್ನು ಮುಖಕ್ಕೆ ಹಚ್ಕೊತೀನಿ. ಸೊ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಅವ್ರು ಬರೋದಕ್ಕಿಂತ ಮುಂಚೆ ಸ್ವಲ್ಪ ಅದು ಬಿಟ್ಟು ಆಮೇಲೆ ಸ್ನಾನ ಮಾಡೋದು. ಅವ್ರಿಗೆ ಮುಖಕ್ಕೆಲ್ಲ ಏನಾದ್ರು ಹಚ್ಕೊಂಡ್ರೆ ಅಳ್ತಾರೆ, ಅಮ್ಮ ಏನಾಗಿದೆ ಮುಖ ಅಂತ ಅಳ್ತಾರೆ. ಸೊ ಅವ್ರು ಬರೋದಕ್ಕಿಂತ ಮುಂಚೆನೇ ಸ್ನಾನ ಮಾಡ್ಕೊಂಬಿಟ್ರೆ ಅವ್ರಿಗೆ ಗೊತ್ತಾಗಲ್ಲ. ಸೊ ನಮ್ಮನೇಲಿ ಚಿಕ್ಕ ಬಾಳೆಹಣ್ಣು ಇತ್ತು, ಚಿಕ್ಕ ಬಾಳೆಹಣ್ಣಾರು ಹಾಕೋಬೋದು, ಇಲ್ಲ ದೊಡ್ಡ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಅಂತಾರಲ್ಲ, ಸೊ ಅದನ್ನಾರು ಹಾಕೋಬೋದು. ನಮ್ಮ ಮನೇಲಿ ಏಲಕ್ಕಿ ಬಾಳೆಹಣ್ಣು ಇತ್ತು. ಸೊ ಮಕ್ಳಿಗೆ ತರ್ತೀವಲ್ಲ ಅದು ನಾನು ನೋಡೇ ಇತ್ತಿಲ್ಲ. ಸೊ ಸ್ವಲ್ಪ ತುಂಬಾ ಹಣ್ಣಾಗ್ಬಿಟ್ಟಿತ್ತು. ಸೊ ಅದನ್ನು ಹಚ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನಾನಾ ಫೇಶಿಯಲ್ ಮಾಡಿಸ್ಕೊಂಡೆ. ನೋಡಿ, ನನ್ನ ಮುಖ ನೋಡಿ ನನಗೆ ಭಯ ಆಗ್ತೆ ಹೆಂಗಿದೆ ಅಂತ. ಸೊ ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ಸೊ ಮಸಾಜ್ ಮಾಡಿಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ಸೊ ಚೆನ್ನಾಗಿ ಮಾಡಿಕೊಂಡೆ. ಸೊ ಇವಾಗ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡ್ಕೊತೀನಿ. ಸೊ ಸ್ವಲ್ಪ ಗ್ಲೋ ಬರುತ್ತೆ. ಸೊ ಈ ಥರ ರೆಗ್ಯುಲರಾಗೆ ಮಾಡ್ಕೊತಾ ಇದ್ರೆ ಮುಖ ಅಂತೂ ತುಂಬಾ ಗ್ಲೋ ಬರುತ್ತೆ. ಪಪ್ಪಾಯ, ಟೊಮ್ಯಾಟೊ ಮತ್ತು ಬಾಳೆಹಣ್ಣು, ಸೌತೆಕಾಯಿ ಈ ರೀತಿ. ಸೊ ಮುಖ ಅಂತೂ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಗ್ಲೋ ಬರುತ್ತೆ. ಜೇನುತುಪ್ಪ, ಸೊ ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಸೊ ಫ್ರೆಂಡ್ಸ್, ಸ್ನಾನ ಮುಗಿಸ್ಕೊಂಡು ಈಗ ತಾನೇ ಬಂದೆ. ಸೊ ನಾನು ಬಾಳೆಹಣ್ಣನ್ನು ಸ್ಕ್ವೀಸ್ ಮಾಡಿ ಮುಖಕ್ಕೆ ಹಚ್ಕೊಂಡಿದ್ದೆ. ಸೊ ಅದು ಇವಾಗ ಇಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂದರೆ ಸ್ಕಿನ್ ಅಂತೂ ಸಖತ್ತು ಸಾಫ್ಟಾಗಿ ಅನ್ನಿಸ್ತಾ ಇದೆ, ನೋಡ್ತಾ ಇರ್ಬೋದು. ನನಗಂತೂ ಸಖತ್ತು ಇಷ್ಟ ಆಗ್ತಾ ಇದೆ. So one fifteen to twenty minutes fan ಹಾಕ್ಕೊಂಡು ಆರಿಸ್ಕೊಂಡಿದ್ದೆ. ಸೊ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ಸ್ ಅಂತಲೂ ಇಟ್ಕೋಬೋದು. ಸೊ ನಾನು ಬೇಗ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಫ್ಯಾನ್ ಕೆಳಗಡೆ ಕುತ್ಕೊಂಡಿದ್ದೆ one fifteen twenty minutes. So ನೋಡ್ತಾ ಇರ್ಬೋದು. ಸೊ ಇವಾಗ ಮಕ್ಕಳಿಗೆ ಸ್ಕೂಲಿಂದ ಬಿಡೋ ಟೈಮ್ ಆಯಿತು. ಇವಾಗ ಹೋಗಿ ಅವ್ರನ್ನ ಕರ್ಕೊಂಬರ್ಬೇಕು. ಸೊ ಫ್ರೆಂಡ್ಸ್, ಮೊನ್ನೆ ಮೆಹಂದಿ ಫಂಕ್ಷನ್ ಆಯಿತು. ಸೊ ನಿನ್ನೆ ಮನೇಲಿ ನೀವೇ ನೋಡ್ದಂಗೆ ಬನಾನಾ ಫೇಶಿಯಲ್ ಎಲ್ಲ ಮಾಡಿಕೊಂಡೆ. ಸೊ ಸಾಯಂಕಾಲ ಬಂದು ಸ್ವಲ್ಪ ಜೇನುತುಪ್ಪ ಎಲ್ಲ ಅಪ್ಲೈ ಮಾಡಿದೆ ಫೇಸ್ಗೆ. ಸೊ ಇವಾಗ ರೆಡಿ ಆಗಿದ್ದೀನಿ. ಮುಹೂರ್ತ ಬಂದ್ಬಿಟ್ಟು ಬೆಳಗ್ಗೆನೇ ಇತ್ತು, ಫೈವ್ ಓ ಕ್ಲಾಕ್ ಹಾಗೆ. ಸೊ ನಮ್ಮ ಮುಹೂರ್ತಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ರಿಸೆಪ್ಷನ್ ಇದೆ ಟ್ವೆಲ್ ಓ ಕ್ಲಾಕ್ ಹಾಗೆ. ಸೊ ಇವಾಗ ಎಲ್ಲ ಫ್ರೆಂಡ್ಸು ಸೇರಿಕೊಂಡು ಹೊರಟಿದ್ದೀವಿ. ಸೊ ನಾನು ಕೂಡ ರೆಡಿ ಆದೆ. ಸೊ ಇದು ನನ್ನ ಸಿಲ್ಕ್ ಸ್ಯಾರಿ. ಸೊ ಈಗ ಹೊರಡೋದು. ನನ್ನ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ.
ಸೊ ನನ್ನ ಫ್ರೆಂಡ್ ಕೂಡ ಬಂದರು. ಸೊ ಒಂದು ಕಾರಲ್ಲಿ ನಾವು ಐದು ಜನ ಹೋದ್ವಿ. ಇನ್ನು ಮಿಕ್ಕಿದ ಫ್ರೆಂಡ್ಸು ಬೇರೆ ಕಾರಲ್ಲಿ ಬಂದರು. ನಾವು almost one twenty to twenty three members friends ಇದ್ದೀವಿ. ಸೊ ಅದರಲ್ಲಿ ಇಬ್ಬರು ಮೂರು ಜನ ಬಂದಿತ್ತಿಲ್ಲ, ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಸೊ ನಾವೆಲ್ಲ ಮಾತಾಡ್ಕೊಂಡಿದ್ವಿ ಇಷ್ಟು ಟೈಮಿಗೆ ಹೋಗಿ ರೀಚ್ ಆಗೋಣ ಚೌಟ್ರಿನ ಅಂತ. ಸೊ ಎಲ್ಲರೂ ಆಲ್ಮೋಸ್ಟ್ ಅದೇ ಟೈಮಿಗೇ ಎಲ್ಲರೂ ರೀಚ್ ಆದ್ವಿ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ಎಲ್ಲರೂ silk saris, designer saris, full ಕಲರ್ಫುಲ್ಲಾಗಿ ಒಡವೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತಾಯಿದ್ರು. ಯಾಕೆಂದರೆ ಅಕೇಶನಲ್ಲಿ ನಾವು ಸ್ಯಾರೀಸ್ನ ವೇರ್ ಮಾಡೋದು, ಬಾಕಿ ಅಂತೆ ನಾವು ವೆಸ್ಟರ್ನ್ ವೇರ್, ಚೂಡಿದಾರ್ ಆ ರೀತಿ ಹಾಕಿ ಮೀಟ್ ಆಗ್ತಾಯಿದ್ವಿ ಯಾವಾಗ್ಲೂ. ಸೊ ಹುಡುಗ ಹುಡುಗಿಗೆಲ್ಲ ವಿಶ್ ಮಾಡಿ ನಾವು ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಫೋಟೋಸು ವೀಡಿಯೋಸು ಎಲ್ಲ ತೊಗೊಂಡ್ವಿ. ಯಾಕೆಂದರೆ ಅಕೇಶನಲ್ಲಿ ಸ್ಯಾರಿ ಉಡೋದು, ಸೊ ಎಲ್ಲರೂ ಸ್ಯಾರಿ ಉಟ್ಟಿದ್ವಿ. ಸೊ ಫೋಟೋಸ್ ಅಂತೂ ಎಲ್ಲರೂ ತಗೊಂಡ್ವಿ. ಸೊ ಮಾತಾಡಿಕೊಂಡು ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು ಮತ್ತು ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಸೀಕರಣೆ ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ ಆದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you, bye bye.